ಓಕೆ, ನಮಸ್ತೆ. ಸೊ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಯಾವುದು ಶೇರ್ ಮಾಡಿದ್ದೆ, ಏನಂದರೆ ಈ ಅತೀಂದ್ರಿಯ ಅನುಭವಗಳಾಗತ್ತೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಸತ್ಯವಾ ಅಥವಾ ಮಹಾತ್ಮರಿಗೆ ಮಾತ್ರ ಆಗೋದಾ, ಅದು ಸಣ್ಣವರಿಗೂ ಆಗುತ್ತಾ? ಅಂದರೆ ಸಣ್ಣವರು ಅಂದರೆ ಸಾಧನೆಯನ್ನೆಲ್ಲ ಮಾಡದೇ ಇದ್ದವರಿಗೂ ಆಗುತ್ತಾ ಅಂತ. ಕೆಲವೊಂದು ಸಾರಿ ಏನು ಸಾಧನೆ ಮಾಡದೇ ಇದ್ದವರಿಗೂ ಕೂಡ ಈ ತರಹದ ಅತೀಂದ್ರಿಯ ಅನುಭವಗಳು ಆಗಬಹುದು. ಅದು ಪ್ರಾಯಶಃ ಒಂದಿಷ್ಟು ಅವರ ಜನ್ಮಾಂತರದ ಸಂಸ್ಕಾರಗಳು ಕೂಡ ಇರಬಹುದು. ಹಾಗಾಗಿ ಯಾರಾದರೂ ಏನಾದರೂ ಅತೀಂದ್ರಿಯವಾದ ಅನುಭವ ಆಯಿತು ಅಂತ ಹೇಳಿದರೆ ಅದನ್ನೇನು ತಳ್ಳಿ ಹಾಕೋದಕ್ಕೆ ಬರೋದಿಲ್ಲ. ಏ ಆಗಿರ್ಲಿಕ್ಕಿಲ್ಲ, ಸುಳ್ಳು ಹೇಳ್ತಾರೆ ಅಂತ ಅನ್ನೋಕ್ಕಾಗೋದಿಲ್ಲ. ಸುಳ್ಳು ಹೇಳುವವರು ಇರಬಹುದು ಕೆಲವರು, ಇಲ್ಲವೇ ಇಲ್ಲ ಅಂತಲ್ಲ. ಆದರೆ ಎಲ್ಲರೂ ಹಾಗೇನೆ ಅತೀಂದ್ರಿಯ ಅನುಭವ ಆಯಿತು ಅಂತ ಸುಳ್ಳು ಹೇಳ್ತಾರೆ ಅಂತ ಏನು ಅನ್ನೋದಕ್ಕೆ ಬರೋದಿಲ್ಲ. ಆದರೆ ನಾನು ಇವತ್ತು ಶೇರ್ ಮಾಡಬೇಕಾಗಿದ್ದ ವಿಷಯ ಏನಂದರೆ, ಈಗ ನಾವು ಕೆಲವಷ್ಟು ಮಹಾತ್ಮರ ಆತ್ಮಚರಿತ್ರೆಗಳಲ್ಲೆಲ್ಲ ಅತೀಂದ್ರಿಯ ಅನುಭವಗಳಾಗಿದ್ದನ್ನು ಸಾಕಷ್ಟು ಕೇಳ್ತೀವಿ ಅಲ್ವಾ. ಉದಾಹರಣೆಗೆ ರಾಮಕೃಷ್ಣ ಪರಮಹಂಸರಿಗೆ ಒಂದು ಸಾರಿ ಒಂದು ಮನೆಗೆ ಹೋದಾಗ ಅಲ್ಲಿ ಎರಡು ಪ್ರೇತಗಳು ಅವರಿಗೆ ತುಂಬ ದೈನ್ಯದಿಂದ ಬೇಡಿಕೊಂಡ್ರಂತೆ. ಅವ್ರು ಹೇಳಿದ್ದದು ಏನಂತ, ದಯವಿಟ್ಟು ಇಲ್ಲಿಂದ ಹೋಗ್ಬಿಡಿ ನೀವು ಅಂತ, ಯಾಕೆಂದರೆ ನಿಮ್ಮನ್ನು ನೋಡಿದ್ರೆ ನಮಗೆ ಅತ್ಯಂತ ದುಃಖ ಆಗತ್ತೆ ಅಂತ. ಯಾಕೆ ದುಃಖ ಆಗೋದು ಅಂದರೆ, ನೀವು ಕಂಡಾಗ ನಮಗೆ ನಮ್ಮ ಸ್ಥಿತಿ ಎಷ್ಟು ಕೆಳಗಿದೆ ಅಂತ ಫೀಲ್ ಆಗತ್ತೆ. ನಾವೆಷ್ಟು ಅಸಹಾಯಕ ಸ್ಥಿತಿಯಲ್ಲಿದ್ದೀವಿ, ಎಷ್ಟೊಂದು ಕಷ್ಟದ ಸ್ಥಿತಿಯಲ್ಲಿದ್ದೀವಿ ಪ್ರೇತಗಳಾಗಿ ಅಂತ ನಮಗೆ ತುಂಬ ನೋವಾಗತ್ತೆ. ಅದರಿಂದ ದಯವಿಟ್ಟು ಇಲ್ಲಿಂದ ಹೋಗ್ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ವು ಎರಡು ಪ್ರೇತಗಳು ಅಂತ ಅವರೆಲ್ಲೋ ಶೇರ್ ಮಾಡಿದ್ರು ಅಂತ ನನಗೆ ನೆನಪು. ಹಾಗೆ ಇಂಥ ಬಹಳಷ್ಟು ಜನರ ಮಹಾತ್ಮರ ಜೀವನದಲ್ಲಿ ಅತೀಂದ್ರಿಯ ಅನುಭವಗಳಾಗಿದ್ದು ಅನುಭವಕ್ಕೆ ಬರುತ್ತೆ. ನಾನು ನಿಮ್ಮ ಜೊತೆಗೆ ಏನು ಶೇರ್ ಮಾಡಬೇಕು ಇಷ್ಟಪಡ್ತೀನಿ ಅಂದರೆ, ಸಾಧಾರಣವಾಗಿ ನಾವು ಯಾವುದು ಬಹಳ ಜನ ಒಪ್ಪಿಕೊಳ್ತಾರಲ್ಲ ಅದನ್ನು ನಂಬ್ತೀವಿ ಸಾಧಾರಣವಾಗಿ ಅಲ್ವಾ. ಕೆಲವು ಸಿನಿಮಾಗಳೆಲ್ಲ ಪ್ರಸಿದ್ಧಿ ಪಡೆಯುವುದು ಹಾಗೆ. ಹೋಗಿ ಬಂದವರು ಕೆಲವರು ಚೆನ್ನಾಗಿದೆ ಅಂತ ಹೇಳಿದ್ರೆ ಇವರು ಚೆನ್ನಾಗಿದೆ, ಅವರು ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಶುರು ಮಾಡಿದ ಮೇಲೆ ನಾವು ಅಲ್ಲಿ ಹೋಗಿ ನೋಡ್ಕೊಂಡು ಬಂದು ಅದು ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ ನಮಗೆ ಚೆನ್ನಾಗಿದೆ ಅಂತ ಅನಿಸುತ್ತೆ ಅದು. ಯಾಕಂದರೆ ಅಷ್ಟೆಲ್ಲ ಜನ ಹೇಳ್ತಿದ್ದಾಗೆ ನಾವು ಅದಕ್ಕೆ ಮನಸ್ಸನ್ನು ಕೊಟ್ಟುಬಿಟ್ಟಿರ್ತೀವಿ. ಹೀಗೆ ಬಹಳ ಸಾರಿ ನಾವು ಹೊರಗಡೆಗೆ ಎಲ್ಲರೂ ಯಾವುದನ್ನ ಬಹುವಾಗಿ ಹೇಳ್ತಾರೆ ಅದನ್ನು ಒಪ್ಕೊಳ್ಳುವಂತಹ ಮನಸ್ಥಿತಿಗೆ ಬಂದಿರ್ತೀವಿ. ಜನರಲ್ ಆಗಿ ಹಾಗೆ ಆಗೋದು ಅಲ್ವಾ. ಈಗ ಬೇಕಾದಷ್ಟು ವಿಷಯಗಳು ನೋಡಿ, ನಮಗೆ ಇಷ್ಟ ಇಲ್ಲದೆ ಇದ್ರೂ ನಾವು ಮಾಡ್ತೀವಿ. ಯಾವುದೋ ಒಂದು ಬ್ರಾಂಡ್ದು ಪೇಸ್ಟ್ ನಿಮ್ಗೆ ಇಷ್ಟ ಇಲ್ಲದೆ ಇದ್ರೂ ಕೂಡ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾರೆ ಅಂತ ಅದನ್ನು ತಗೊಳ್ಳೋದು ತುಂಬ ಸಾರಿ ಇರುತ್ತೆ.
ಅಲ್ವಾ? ಹಾಗೆ ಅಂದರೆ ಇದು ಯಾಕೆ ಹೇಳ್ತಿರೋದು ನಾನು ಅಂದರೆ, ನಿಜವಾಗಿ ಈ ಅತೀಂದ್ರಿಯ ಅನುಭವಗಳನ್ನು ಅನುಭವ ಮಾಡ್ಕೊಳ್ತಾ ಇರುವವರು ಯಾರೆಲ್ಲ ಇದ್ದಾರೆ, ಈ ಸಾಧಾರಣ ವ್ಯಕ್ತಿಗಳನ್ನು ಬಿಟ್ಟು ಮಹಾತ್ಮರು ಅಂತ ಯಾರಿದ್ದಾರೆ ಅಂತಹವರು ನಮಗೆ ಬಹಳಷ್ಟು ಸಾರಿ ಗೊತ್ತಾಗೋದೇ ಇಲ್ಲ. ಆದ್ರಿಂದ ನಮಗೆ ಅತೀಂದ್ರಿಯವಾದ ಪ್ರಪಂಚ ಒಂದಿದೆ ಅಂತ ನಂಬೋದಕ್ಕಾಗೋದಿಲ್ಲ, ಅಥವಾ ಹಾಗಿರಬಹುದು ಅಂತ ಸತ್ಯ ಅಂತ ಕೂಡ ಅನ್ಸೋದಿಲ್ಲ, ಅಥವಾ ಅಟ್ಲೀಸ್ಟ್ ನಾವು ಆ ಕಡೆಗೆ ಏನಾದರೂ ಒಂದು ಸ್ವಲ್ಪ ಟ್ರೈ ಮಾಡೋಣ ಅಂತ ಕೂಡ ಅನ್ಸೋದೇ ಇಲ್ಲ. ಯಾಕೆ ಅಂದರೆ ನಮಗೇನು ದಿನನಿತ್ಯ ಕಾಣ್ತಾ ಇದೆಯಲ್ಲ ಅದಷ್ಟು ಸತ್ಯವಾಗಿ ಕಾಣುತ್ತೆ. ಆದರೆ ನಿಜ ಏನಂದ್ರೆ ಈ ಅತೀಂದ್ರಿಯ ಅನುಭವಗಳನ್ನು ಮಾಡಿಕೊಳ್ಳುವವರು ಪ್ರಪಂಚದಲ್ಲಿ ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನ ಮಹಾತ್ಮರಿದ್ದಾರೆ, ಈಗಲೂ ಇರಬಹುದು. ಈಗ ಸಪೋಸ್ ಈ ರಾಮಕೃಷ್ಣ ಪರಮಹಂಸರನ್ನು ತಗೊಳ್ಳೋಣ. ಇವತ್ತು ಈ ಆಲ್ಮೋಸ್ಟ್ ಪ್ರಪಂಚಕ್ಕೆಲ್ಲ ಗೊತ್ತಿರುವಂತಹ ವ್ಯಕ್ತಿತ್ವ ಅವರದ್ದು ಅಲ್ವಾ? ಆದರೆ ಇದೇ ರಾಮಕೃಷ್ಣ ಪರಮಹಂಸರ ಬದುಕಿನಲ್ಲಿ ಒಬ್ಬ ವ್ಯಕ್ತಿ ಬಂದಿರಲಿಲ್ಲ ಅಂತ ಅಂದ್ಕೊಳ್ಳೋಣ. ಯಾರು? ಅದೇ ನರೇಂದ್ರನಾಥ. ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಬದುಕಿಗೆ ಏನಾದರೂ ಎಂಟ್ರಿ ಆಗಿಲ್ಲದೆ ಇದ್ದಿದ್ರೆ ಪ್ರಾಯಶಃ ರಾಮಕೃಷ್ಣ ಪರಮಹಂಸರ ವ್ಯಕ್ತಿತ್ವ ಇವತ್ತು ಅತ್ಯಂತ ಕಡಿಮೆ ಜನರಿಗೆ ಗೊತ್ತಾಗ್ತಾ ಇತ್ತು. ಕರೆಕ್ಟ್ ಅಲ್ವಾ? ಯಾಕೆಂದ್ರೆ ರಾಮಕೃಷ್ಣ ಪರಮಹಂಸರನ್ನು ಪ್ರಪಂಚಕ್ಕೆ ಬೆಳಕಿಗೆ ತಂದಿದ್ದು ಅವರು ಮಾತ್ರ, ವಿವೇಕಾನಂದರು ಮಾತ್ರ. ಇಲ್ಲದೆ ಇದ್ರೆ ಅಂತ ಒಬ್ಬ ಮಹಾತ್ಮರಿದ್ರು, ಕಾಳಿಯನ್ನು ಪ್ರತ್ಯಕ್ಷವಾಗಿ ದರ್ಶನ ಮಾಡಿದ್ರು, ಅವರು ಬಹಳಷ್ಟು ಹೊತ್ತು ಉಸಿರಾಡದೆ ಇರುವ ತರಹ ಏನು ಸಮಾಧಿ ಸ್ಥಿತಿಗೆ ಹೋಗ್ಬಿಡ್ತಾ ಇದ್ರು. 3 ದಿವಸ ನಿರಂತರವಾಗಿ ಆ ನಿರ್ವಿಕಲ್ಪ ಸಮಾಧಿಯಲ್ಲಿ ಪ್ರತಿಷ್ಠಿತರಾಗಿದ್ರು. ಇಂಥದ್ದೆಲ್ಲ ನಮಗೆ ಗೊತ್ತಾಗ್ತಾನೆ ಇದ್ದಿದ್ದಿಲ್ಲ. ಎಲ್ಲೋ ಆ ಊರಿನ ಸುತ್ತಮುತ್ತ ಕೆಲವರಿಗೆ ಗೊತ್ತಾಗ್ತಿತ್ತೇನೋ, ಬಹಳಷ್ಟು ಜನಕ್ಕೆ ಗೊತ್ತಾಗ್ತಾನೆ ಇದ್ದಿದ್ದಿಲ್ಲ. ಹಾಗೆ ನಮ್ಮ ಗೊತ್ತಿರುವ ರಾಮಕೃಷ್ಣ ಪರಮಹಂಸರ ತರಹ ಗೊತ್ತಿಲ್ಲದೆ ಇರುವ ಎಷ್ಟೋ ಜನ ರಾಮಕೃಷ್ಣ ಪರಮಹಂಸರು ಇದ್ದಾರೆ, ಇವತ್ತು ಇರಬಹುದು. ಆದರೆ ಅವರಿಗೆ ಅಂತಹ ಪ್ರಚಾರ ಮಾಡುವವರು ಇಲ್ಲದೆ ಇದ್ದಿದ್ರಿಂದ ಅಥವಾ ಅಂತಹ ಹೊರಮುಖವಾಗಿ ಆಕ್ಟಿವ್ ಆಗಿರುವ ಶಿಷ್ಯರು ಇಲ್ಲದೆ ಇದ್ದಿದ್ರಿಂದ ನಮ್ಮವರೆಗೆ ಬರ್ತಾ ಇಲ್ಲ ಅದು ಅಂತ. ಕರೆಕ್ಟ್ ಅಲ್ವಾ? ಅಂದರೆ ಬಹಳಷ್ಟು ಜನ ಮಹಾತ್ಮರಿಗೆ ಪ್ರಪಂಚಕ್ಕೆ ತನ್ನ ವಿಶೇಷತೆಯನ್ನು ತಿಳಿಸ್ಕೊಳ್ಬೇಕು ಅನ್ನುವಂಥ ಆಕಾಂಕ್ಷೆ ಕೂಡ ಇರೋದಿಲ್ಲ. ಅವರಿಗೇನಪ್ಪ ಅಂದರೆ ಅವರಿಗೇನು ಅನುಭವ ಆಗಿದೆ ಅವರೇ ಹೇಳ್ತಾರೆ, ಪರಮಹಂಸರೇ ಹೇಳ್ತಾರೆ, ಗೋಡೆ ಮೇಲೆ ಹತ್ತಿದ ಮೇಲೆ ಆ ಕಡೆಗಿರುವ ಆನಂದವನ್ನು ನೋಡಿ ಬಹಳಷ್ಟು ಜನ ಆ ಕಡೆಗೆ ಧುಮುಕಿ ಬರ್ತಾರೆ. ಎಲ್ಲ ಒಬ್ರು ಒಬ್ರು ಮಾತ್ರ ಈ ಕಡೆಗೆ ಬಂದು ನಮಗೆ ಹೇಳ್ತಾರೆ ಗೋಡೆಯಿಂದ ಆ ಕಡೆಗೆ ಎಷ್ಟೊಂದು ಚೆನ್ನಾಗಿದೆ ಅಂತ. ಹಾಗೆ ಸಮಾಧಿ ಸ್ಥಿತಿಯನ್ನು, ಅತೀಂದ್ರಿಯ ಅನುಭವವನ್ನು ಮಾಡಿದವರಲ್ಲಿ ಬಹಳಷ್ಟು ಜನ ವಾಪಸ್ ಬಂದು ನಮಗೆ ಹೇಳೋದೇ ಇಲ್ಲ. ಅದರಿಂದ ಸಾಧಾರಣ ಪ್ರಪಂಚಕ್ಕೆ ಇದೊಂದು ಹೊಸ ಪ್ರಪಂಚದ ಅರಿವೇ ಇರೋದಿಲ್ಲ, ಆ ಕಡೆಗೆ ಗಮನವೇ ಹೋಗೋದಿಲ್ಲ ಅಂತ. ಯಾರೋ ಒಬ್ರೊಬ್ರು ಮಹಾತ್ಮರು ಇಂತಹವ್ರು ಬಂದಿದ್ರಿಂದಲೇ ಲಕ್ಷಾಂತರ ಜನ ಆ ಕಡೆಗೆ ಪ್ರಯಾಣ ಮಾಡಲಿಕ್ಕೆ ಒಂದು ದಾರಿ ಆಗತ್ತೆ. ಅಂದರೆ ನಾವು ಸ್ವಲ್ಪ ವಿವೇಚನೆಯಿಂದ ಯೋಚನೆ ಮಾಡಿದರೆ ಅತೀಂದ್ರಿಯ ಅನುಭವಗಳು ತುಂಬ ಸಾಧಾರಣವಾಗಿದ್ದೆ ಅಂತ. ಆದರೆ ಅದು ಸಾಧಾರಣವಾಗಿದ್ದು ಅಂತ ನಮಗೆ ಅನ್ನಿಸುವುದಿಲ್ಲ. ಯಾಕೆ ಅಂದರೆ ಸಾಧಾರಣ ಅಂದರೆ ಯಾರಿಗೆ ಬೇಕಾದರೂ ಆಗುವಂತಹದ್ದು ಅಂತ ನಮಗೆ ಹಾಗೆ ಅನಿಸೋದಿಲ್ಲ. ಯಾಕೆ ಅಂದರೆ ಅದನ್ನು ಅನುಭವ ಮಾಡಿಕೊಂಡವರು ಬಹಳಷ್ಟು ಜನ ನಮಗೆ ಸಂಪರ್ಕಕ್ಕೆ ಬರೋದೇ ಇಲ್ಲ, ನಮಗೆ ಗೊತ್ತಿಲ್ಲ ಅಂತ. ಅಂತ ಬೇಕಾದಷ್ಟು ಘಟನೆಗಳು ನಡೀತಾ ಇದೆ, ಬೇಕಾದಷ್ಟು ಜನ ಅನುಭವ ಮಾಡ್ಕೊಳ್ತಿರಬಹುದು. ಈ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ರೆ ನಾವು ಪ್ರಾಯಶಃ ಈ ಬರೀ ಭೌತಿಕವಾದ ಏನು ಕಣ್ಣು ಕಿವಿ ಅನ್ನುವ ಇಂದ್ರಿಯಗಳ ಮೇಲೇ ಈ ಪ್ರಪಂಚವನ್ನು ಅರ್ಥ ಮಾಡ್ಕೊಳ್ಳಲಿಕ್ಕೆ ಹೆಣಗಾಡುವ ಸ್ಥಿತಿಯಿಂದ ಇನ್ನೂ ಒಂದು ಸ್ವಲ್ಪ ಅತೀತವಾಗಿ ಧ್ಯಾನ ಮುಂತಾದ ಸಾಧನೆಗಳ ಮೂಲಕ ಮುಂದೆ ಹೋಗಬೇಕು ಅನ್ನೋದನ್ನ ನಾವು ಯೋಚನೆ ಮಾಡಲಿಕ್ಕೆ ದಾರಿ ಆಗತ್ತೆ ಅಂತ ನನಗನ್ಸೋದು. ದಯವಿಟ್ಟು ನಿಮಗೆ ಈ ವಿಷಯದಲ್ಲಿ ಏನು ಅನಿಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ. ಓಕೆ.
ನಾನು ಶನಿವಾರ ಮೂರ್ತಿ ಮಾಡಿದ್ದೀರಾ.